Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನ ಯಜಮಾನ್ರು ಶುರು ಮಾಡ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಅವರೇನೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ.
ಏನು ಸ್ಪೆಷಲ್ ಮಾಡ್ಯಾಳಮ್ಮ ಇವತ್ತು? ಅಪ್ಪ, ಏನು ಸ್ಪೆಷಲ್ ಅಮ್ಮ?
ಬೆಲ್ಲದ ಚಾ, ಬೆಲ್ಲದ ಚಾ.
ಬೆಲ್ಲದ ಚಹಾ ಅಂತ. ಅವಾಗೆಲ್ಲ ಬೆಲ್ಲದ ಚಹಾ.
ಆ್ಯಕ್ಚುಲಿ ಚಾ ಮಾಡ್ಬೇಕನ್ನೋದು
ಅಲ್ಲ, ಅವಾಗೆಲ್ಲ ಬೆಲ್ಲದ ಚಾನೇ ಕುಡ್ತಿದ್ವಿ. ಇವಾಗ ಬೆಲ್ಲದ ಚಹಾ. ಅದು ನಾವು ನಿಮ್ಮನ್ನ ಸಕ್ಕರೆ ಹಾಕೊಂಡು ಬೆಳೆಸಕತ್ತೀವಿ ಬೆಲ್ಲದ ಚಹಾ, ಹೌದಿಲ್ಲ? ಅಪರೂಪಕ್ಕೆ ಒಂದ್ಸಲ ಬೆಲ್ಲದ ಚಹಾ ಆದಂಗೆ ಆಗೈತಿ.
ಇದು ನಿನ್ನೆ ಪುಡಿ ಬೆಲ್ಲ ನಿನ್ನೆ ಮಾರ್ಕೆಟಲ್ಲಿ ತೊಗೊಂಡು ಬಂದೆ. 100 ರುಪಿ ಇಷ್ಟಕ್ಕೆ, ಈ ಡಬ್ಬಗೆ. ಇದಕ್ಕೆ ಬೆಲ್ಲ
ಜಾಗರಿ ಉಲ್ಟಾ ಕಾಣುತ್ತೆ.
ಇದ್ರ ಟೇಸ್ಟ್ ಹೆಂಗಿದೆ ನೋಡೋಣ ಅಂತ. ಟೀ ಅದ್ರ ಜೊತೆಗೆ ನಿನ್ನೆ ಅಂಕಲ್ ಅಸ್ಸಾಂ ಟೀ ಅಂತ ಕೊಟ್ಟೋದ್ರಲ್ಲ, ಟೀ ಪೌಡರ್.
ಪರಿಶುದ್ಧ jaggery powder, healthy jaggery powder ಅಂತ ಹೇಳ್ಯಾರ. ಪುಡಿ ಬೆಲ್ಲ.
ಎಷ್ಟು ಗಟ್ಟಿಗಿದೆ ನೋಡ್ರಿ ಚಾವು.
ಗಟ್ಟಿ ಐತನ? ಅಂದ್ರೆ ಇದರಲ್ಲಿ ಏನೇನು ಫ್ಯೂಚರ್ಸ್ ಏನೇನು ಮಾಡಿರ್ತಾರ?
ಏನೂ ಇಲ್ಲ, ನಾನು ನೋಡಿದೆ ಸುಮ್ಮನೆ. ಮತ್ತೆ ಅದರಲ್ಲಿ ಏನಾದರೂ ಕೆಲವೊಂದರಲ್ಲಿ ಪೌಡ್ರ್ನಲ್ಲಿ ಜಾಕಾಯಿ, ಮೆಣಸು, ಚಕ್ಕೆ ಆ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ ಪೌಡ್ರಲ್ಲಿ.
ನ್ಯೂಟ್ರಿಷನಲ್ ಇನ್ಫಾರ್ಮೇಷನ್ ಫಾರ್ 100 ಗ್ರಾಮ್ಸ್. ಆ ಥರ ಯಾವುದಿಲ್ಲ, ಜಸ್ಟ್ ಬೆಲ್ಲ ಹೇಗೆ?
ಬರೀ ಬೆಲ್ಲ ಅದು ಪೌಡ್ರ್ ಮಾಡಿ ಇಟ್ಟಿರೋದು.
ನಾವು ಇದಕ್ಕಿಂತ ಇನ್ನೊಂದು ಬರುತ್ತಲ್ಲ, ಇವರು ಅವು ಯಾವ ತಮಿಳ್ನಾಡಿನವ್ರು ತಂದು ಮಾರ್ತಿರ್ತಾರಲ್ಲ
ಅದರಲ್ಲಿ
ಪೌಡ್ರ್, ಅದರಲ್ಲೆಲ್ಲ ಇರುತ್ತೆ.
ಹಸಿ ಇದು ಒಣ ಶುಂಠಿನೂ ಕುಟ್ಟಿ ಹಾಕಿರ್ತಾರೆ ಅದರಲ್ಲಿ, ಜಾಕಾಯಿ ಎಲ್ಲದು.
ಅದು ತಂದಿದ್ನಲ್ಲ ಒಂದು ಟೈಮು.
ಅದೇ ಆ ಥರ ಅನ್ಕೊಂಡೆ ನಾನು, ಆ ಥರ ಏನಿಲ್ಲ ಇದರಲ್ಲಿ ಪೌಡರ್. ಆ ಥರದ್ದು ಇತ್ತು, ಚಿಕ್ಕ ಚಿಕ್ಕದಾಗಿ ಇಷ್ಟೇ.
ಏ ಸಾತು,
ನಮ್ ದೊಡ್ಡದು.
ಏನು ಮಾಡಕತ್ತೀರಿ ಇವರು? ಏನು ಮಾಡಕತ್ತೀರಿ?
ಬರ್ರಿಮ್ಮ, ಬರ್ರಿ.
ಬರ್ರಿ, ಟೀ ಕುಡಿ ಬರ್ರಿ ಜಲ್ದಿ, ಬೆಲ್ಲ ಟೀ. ನೋಡ್ಬಾರ್ದು ಅದನ್ನ ಬೆಳಗ್ಗೆ ಎದ್ದು ಮೊಬೈಲ್.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸಂಕ್ರಾಂತಿ ಹಬ್ಬದ ಪ್ರಿಪ್ರೇಷನ್ ನಡೆದಿದೆ ನಮ್ಮ ಮನೆಯಲ್ಲಿ. ಸೊ ಇವಾಗ ಯಜಮಾನ್ರು ಊಟ ಮಾಡ್ತಾ ಇದ್ದಾರೆ. ವೆಜಿಟೇಬಲ್ಸ್ ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ವೆಜಿಟೇಬಲ್ಸು. ಬೆಳಗ್ಗೆ ಸ್ವಲ್ಪ ಟಿಫಿನ್ಗೆ ಸಫೋಲಾ ಓಟ್ಸ್, ಉಪ್ಪಿಟ್ಟು. ಈ ಕಡೆ ಇಲ್ಲಿ ಶೇಂಗಾ ಹುರಿತಾ ಇದ್ದೀನಿ. ಏನು ಬೇಕ್ರಿ ನಿಮಗೆ? ಉಪ್ಪಿಟ್ಟು ಇದೆ. ಸೊ ಈ ಕಡೆ ಎಲ್ಲ ಎಳ್ಳು ಹೋಳಿಗೆ ಮಾಡಲಿಕ್ಕೆ ಎಳ್ಳು ಹುರಿದಿಟ್ಕೊಂಡಿದ್ದೀನಿ. ಈ ಕಡೆ ಒಂದಿಷ್ಟು, ಈ ಕಡೆ ಒಂದಿಷ್ಟು, ಈ ಕಡೆ ಒಂದಿಷ್ಟು. 1 kg ತೊಗೊಂಡಿದ್ದೆ. 1 kgನಲ್ಲಿ ಫುಲ್ಲು ಇದನ್ನು ಮಾಡ್ತಾಯಿದ್ದೀನಿ. ಇದು 1 ಸೇರು ಶೇಂಗಾ ಇದೆ. 1 ಸೇರು ಶೇಂಗಾ ಹುರಿತಾ ಇದ್ದೀನಿ. ಲಾಸ್ಟ್ ಟೈಮ್ ಮೊನ್ನೆ ಎಳ್ಳು ಅಮಾವಾಸ್ಯೆ ಹಬ್ಬಕ್ಕೆ 1 ಸೇರು ಶೇಂಗಾ ಹೋಳ್ಗೆ ಮಾಡಿದೆ.
ಅರ್ಧ ಕಿಲೋ ಎಳ್ಳು ಹೋಳ್ಗೆ ಮಾಡಿದ್ದೆ. ಇವಾಗ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಮಾಡಬೇಕು. ಪ್ರಿಪ್ರೇಷನ್ ಮಾತ್ರ ನಡೀತಾ ಇದೆ. ನಿಮ್ಮ ಮನೆಯಲ್ಲಿ ಎಲ್ಲರೂ ಪ್ರಿಪ್ರೇಷನ್ ಏನೆಲ್ಲ ಮಾಡ್ಕೊಳ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಸೊ ಅಮ್ಮ ಇವಾಗ ಸಜ್ಜಿ ರೊಟ್ಟಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರೇ ಕಳಿಸ್ತೀನಿ ಅಂತ ಹೇಳಿದರು. ಅದಕ್ಕೆ ಅಂತ ದಾಲ್ ಮಾಡಿದ್ದೀನಿ ಸಜ್ಜಿ ರೊಟ್ಟಿ ಜೊತೆ ಇವತ್ತು ಊಟ ಮಾಡಲಿಕ್ಕೆ. ನಾಳೆ ಬೇರೆ ಮತ್ತೆ ಬರ್ತಾ ಅಂತ ಮಾಡ್ತೀವಿ ನಾವು. ಉತ್ತರ ಕರ್ನಾಟಕ ಸ್ಪೆಷಲ್ಲು ಎಲ್ಲ ವೆರೈಟಿ ವೆಜಿಟೇಬಲ್ಸು, ಕಾಳು ದಿನಸು ಎಲ್ಲ ಹಾಕಿಬಿಟ್ಟು ಮಾಡ್ತೀವಿ. ಇವತ್ತು ಹಾಗೆ ಸಿಂಪಲ್ಲಾಗಿ ರೊಟ್ಟಿ, ಹುಣ್ಣಿಮೆ ದಿನ ರೊಟ್ಟಿ ಮಾಡದೇ ಇರೋದಕ್ಕೆ ಅದೇ ಮಾಡಿಸಿರೋ ರೊಟ್ಟಿನೇ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಜಾತ್ರೆ ಬೇರೆ ಇದೆ, ಬನದ ಹುಣ್ಣಿಮೆ ಬನಶಂಕರಿ ಜಾತ್ರೆ ಅಲ್ವಾ. ನಮ್ಮೂರಲ್ಲಿ ಚೌಡೇಶ್ವರಿ ಇದ್ದಾಳೆ, ಬನಶಂಕರಿನೇ ಜಾತ್ರೆ ಇದೆ. ಬೇಗ ಬೇಗ ಪ್ರಿಪ್ರೇಷನ್ ಎಲ್ಲ ಇದೆಲ್ಲ ಸ್ವಲ್ಪ ಹುರಿದಿಟ್ಟು ಕಸ ಗುಡಿಸ್ಕೊಂಡು ರೆಡಿಯಾಗಿ ಹೋಗಿ ಕಾಯಿ ಒಡಿಸ್ಕೊಂಡು ಬರಬೇಕು. ಅಷ್ಟೊತ್ತಿಗೆ ಸಾತು ಕೂಡ ಸ್ಕೂಲಿಂದ ಬರ್ತಾನೆ. ನಾಳೆ ಅವನಿಗೆ ಹಾಲಿಡೇ ಇರುತ್ತೆ, ಇವತ್ತು ಹಾಲಿಡೇ ಇಲ್ಲ ಆ್ಯಕ್ಚುಲಿ. ಅವ್ರ ಸ್ಕೂಲ್ ಮುಂದ್ಗಡೆನೇ ಜಾತ್ರೆ ಇರೋದು ಆ್ಯಕ್ಚುಲಿ. ಸ್ಕೂಲಿಂದ ಬಂದಿದ್ದ ನಂತರ ಫ್ರೆಶ್ ಅಪ್ ಆಗಿ ಕರ್ಕೊಂಡು ಹೋಗಬೇಕು. ಬೆಳಗ್ಗೆನೇ ಹೋಗ್ಬೇಕು ಅಂದ್ಕೊಂಡ್ವಿ. ಅವ್ನು ಸ್ಕೂಲ್ ಇರೋದಕ್ಕೆ ಮತ್ತು ಹಬ್ಬದ ವಾತಾವರಣ ಅಂದ್ಬಿಟ್ರೆ ಸ್ಕೂಲೇ ಬಿಟ್ಬಿಡ್ತಾನೆ ಅಂತೇಳಿ ಮೊದಲು ಸ್ಕೂಲ್ ಕಳಿಸಿದ್ವಿ. ಹಾಗೆ ಪೂಜೆ, ಹುಣ್ಣಿಮೆ ಅಮಾವಾಸ್ಯೆ ಪೂಜೆ ಅಂದರೆ ಸ್ವಲ್ಪ ತಡವಾಗ್ಬಿಡುತ್ತಲ್ವ, ಅದಕ್ಕೆ ಹೋಗಲೇ ಇಲ್ಲ. ಇವಾಗ ಸಂಜೆ ಹೊತ್ತು ಹೋಗಿ ಕಾಯಿ ಒಡಿಸ್ಕೊಂಡು ತೇರು ನೋಡಿಕೊಂಡು ಬರಬೇಕು ಅಂತ ಅನ್ಕೋತಿದ್ವಿ. ತೇರು ಲೇಟ್ ಆಗ್ಬೋದು ಮೇ ಬಿ. ನಾವು ಹೆಣ್ಮಕ್ಳು ಹೇಗೆ ಅಂತಂದರೆ ಏನೋ ಒಂದು ಕೆಲಸಕ್ಕಂತ ಹೋಗ್ತೀವಿ, ನೂರೆಂಟು ನೋಡಿದ್ದೆಲ್ಲ ಎತ್ತಾಕೊಂಡು ಬಂದುಬಿಡ್ತೀವಿ. ಸೊ ನಾನು ಕೂಡ ಇವತ್ತು ಹಾಗೆ ಆಯಿತು. ನಿನ್ನೆ ಒಂದು ಸೂಪರ್ ಮಾರ್ಕೆಟ್ಗೆ ಹೋದ್ವಿ. ಆ್ಯಕ್ಚುಲಿ ಒಂದು ಎರಡು ಐಟಮ್ಸ್ ಆಗಿದ್ದರೆ ಕಿರಾಣಿ ಮಾಲಲ್ಲಿ ನಾವು ತರಿಸ್ಬಿಡ್ತಿದ್ವಿ. ಅದು ಹೊಸದಾಗಿ ಆಗಿದೆ, ನಮ್ಮ ಬಜಾರ್ ಅಂತ ಹೇಳ್ಬಿಟ್ಟು ಸೂಪರ್ ಮಾರ್ಕೆಟ್ ಆಗಿದೆ. ಸೊ ಅದಕ್ಕೆ ವಿಸಿಟ್ ಮಾಡೇ ಇರಲಿಲ್ಲ. ಅದು ನಮ್ಮೂರಲ್ಲಿ ಆಗಿದ ನಂತರ ಅದಕ್ಕೋಸ್ಕರ ಹೋಗಿ ಬರೋಣ, ಬೇರೆ ಕಡೆ ಎಲ್ಲ ಹೋದಾಗೆಲ್ಲ ಹೋಗ್ತಾಯಿದ್ದೀವಿ ಈ ಮಾಲ್ಗಳಿಗೆ ಅಂತಲೆಲ್ಲ. ಅದರಲ್ಲಿ ನಮ್ಮೂರಲ್ಲಿ ಆಗಿದೆ, ಹೋಗಿ ಬರೋಣ, ಏನು ನಮಗೆ ಬೇಕಿರೋದು ಗೊತ್ತಾಗುತ್ತೆ, ತೊಗೊಂಡು ಬರ್ಬೋದು ಅಂತ ಅಂದ್ಕೊಂಡು ಯಜಮಾನ್ರಿಗೆ ಯಾವ್ದು ಬೇಕು ಅದನ್ನು ಮಾತ್ರ ಹೇಳಿ ಕಳಿಸ್ಬಿಡ್ತೀವಿ. ಅವರು ಅದನ್ನು ಮಾತ್ರ ತೊಗೊಂಡು ಬಂದುಬಿಡ್ತಾರೆ. ಬಟ್ ನಾವು ಹೋದರೆ ಎಲ್ಲದು ತೊಗೊಂಡು ಬರ್ಬೋದು ಅಂತ ಅಂದ್ಕೊಂಡು ಒಂದು ಎರಡು ಅಷ್ಟೇ ನಾನು ಅಂದ್ಕೊಂಡು ಹೋಗಿರೋದು. ಬಟ್ ನೋಡಿ ಲಿಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಇಷ್ಟು ಉದ್ದ ಇತ್ತು. ಅದರಲ್ಲೂ ಕೂಡ ಇಂಥ ಮಾಲ್ಗಳಲ್ಲಿ ಹೇಗೆ ಅಂತಂದರೆ 1000 ರುಪೀಸ್ಗೆ ಇದೊಂದು ಆಫರ್ ಇದೆ ಮೇಡಮ್, ತೊಗೊಳ್ತೀರಾ? 2000 ರುಪೀಸ್ಗೆ ಇದೊಂದು ಆಫರ್ ಇದೆ, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡಿಬಿಟ್ರೆ ನೀವು 2000 ರುಪೀಸ್ಗೆ ಈ ಆಫರ್ಗೆ ಇದೊಂದು ನಿಮಗೆ ಗಿಫ್ಟಾಗಿ ಸಿಗುತ್ತೆ, ಈ ಥರ ಅವರು ಹೇಳಿಬಿಡ್ತಾರೆ. ಸೊ ನಾವು ಅದರಲ್ಲೂ ಕೂಡ ಹೆಣ್ಮಕ್ಳು ಈ ಥರದಲ್ಲಿ ಏನು ಮಾಡಿಬಿಡ್ತೀವಿ, ಮೋಸ ಹೋಗೇ ಬಿಡ್ತೀವಿ. ಎಲ್ಲ ಲಿಸ್ಟಲ್ಲಿ ತೊಗೊಂಡೆ ಕೆಲವೊಂದಿಷ್ಟು ನನಗೆ ಬೇಕಿರೋದು. ಅದಾಗಿದ ನಂತರ ಅಲ್ಲಿ ಹೋಗಿದ ನಂತರ ಎಲ್ಲದು ಐಟಮ್ ಅಲ್ಲೇ ಕಣ್ಮುಂದೆ ಇದ್ಬಿಟ್ಟಿರುತ್ತೆ, ತೊಗೊಂಡೇ ಬಿಡ್ತೀವಿ. ಮಕ್ಕಳು ಕೂಡ ಹಾಗೆಯೇ ಕಣ್ಮುಂದೆ ಇರೋದೆಲ್ಲ ತಕ್ಕೊಂಡ್ಬಿಡ್ತಾರೆ. ಅದಾಗಿದ ನಂತರ ಜಸ್ಟ್ ಅದು 1700 ಸಮಥಿಂಗ್ ಆಯಿತು. ಬಟ್ ಅವರು ಆಫರ್ ಇಟ್ಬಿಟ್ರಲ್ಲ, ಅದನ್ನು ಕೂಡ ತೊಗೊಂಡು 2000 ಮಾಡ್ಕೊಂಡು ಬಂದ್ವಿ. ಸೊ ಈ ರೀತಿ ಯಾರೆಲ್ಲ ಮಾಡಿರ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ನಾವೆಲ್ಲ ಹೆಣ್ಮಕ್ಳು ಈ ರೀತಿ ಮಾಡೋದು ಸಹಜ ಅಂತ ಅಂದ್ಕೊಳ್ತೀನಿ. ನಾನಷ್ಟೇ ಅಲ್ಲದೆ ಬೇರೆಯವರು ಕೂಡ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾಗಿದ ನಂತರ ರಾತ್ರಿ ಈ ಹೋಳಿಗೆ ಎಲ್ಲ ಮಾಡಿಕೊಂಡು ಇಟ್ಬಿಟ್ರೆ ಬೆಳಗ್ಗೆ ಸಂಕ್ರಾಂತಿ ಹಬ್ಬ ಇದೆ. ಹಬ್ಬದ ದಿನ ಹಬ್ಬದ ಅಡುಗೆ ಮಾಡೋದು ಕೂಡ ಹಾಗೆ ದೇವ್ರ ಪೂಜೆ ಮಾಡೋದು ಅದೆಲ್ಲ ಕೆಲಸ ಇದ್ದೇ ಇರುತ್ತೆ ಮತ್ತು. ಸೊ ಹಾಗಾಗಿ ಎಲ್ಲದು ಇವಾಗೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಮತ್ತೆ ಎಲ್ಲ ಮಧ್ಯಾಹ್ನ ಹುರಿದು ಇಟ್ಟಿದ್ನಲ್ವ, ರಾತ್ರಿ ಹೊತ್ತು ಒಂದಿಷ್ಟು ಹೋಳಿಗೆಯನ್ನು ಮಾಡ್ಕೊಂಡ್ವಿ. ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಹೋಗಿ ಬಂದು ತೇರು ಎಳೀತಾ ಇತ್ತು. ಸೊ ತೇರು ಎಳೆಯುವಾಗ ಹಾಗೆ ಕಾಯಿ ಒಡ್ಸ್ಕೊಂಡು ಬರಬಾರ್ದು ಅಂತ ಅಂದ್ಕೊಂಡು ತೇರಿಗೆ ನಿಂತ್ಕೊಂಡು ತೇರು ಮುಂದೆ ಎಳೆದಿದ ನಂತರ ಆಮೇಲೆ ನಾವು ಬಂದು ಅದಾಗಿದ ನಂತರ ಕ್ಲಾಸ್ ಬೇರೆ ಇತ್ತು, ಟ್ಯೂಷನ್ ಕ್ಲಾಸು. ಊರಲ್ಲಿ ಜಾತ್ರೆ ಇದೆ ಅಂದರೂ ಕೂಡ ಕೆಲವೊಂದು ಮಕ್ಕಳು ಮಾತ್ರ ಜಾತ್ರೆಗೆ ಹೋಗೋರು ಹೋಗ್ತಾರೆ, ಕೆಲವೊಂದು ಮಕ್ಕಳು ಹೋಗೋದಿಲ್ಲ. ಆ ಮಕ್ಳಿಗೆ ನಾವು ಕ್ಲಾಸ್ ತೊಗೊಳ್ಳೇಬೇಕು. ಪ್ರತಿಯೊಂದಕ್ಕೂ ಕೂಡ ರಜೆ ಕೊಟ್ಟರೆ ಸರಿ ಇರೋದಿಲ್ಲ. ಹಾಗಾಗಿ ಕ್ಲಾಸ್ ಕೂಡ ತೊಗೊಂಡು ಅದಾಗಿದ ನಂತರ ಹೋಳಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಹೇಗೆ ಉಬ್ಬಿ ಬರ್ತಾಯಿದೆ. ಅದಕ್ಕೆ ಯಜಮಾನ್ರು ನೀನೇನು ಹೋಳಿಗೆ ಮಾಡ್ತಿದ್ದೀಯಾ ಅಥವಾ ಪೂರಿ ಮಾಡ್ತೀಯಾ ಅಂತ ಕೇಳ್ತಿರ್ತಾರೆ. ಅದು ಆ ರೀತಿ ಉಬ್ಕೊಂಡು ಬರ್ತಾಯಿತ್ತು. ಸೊ ಇದು ಶೇಂಗಾ ಹೋಳ್ಗೆ ಮಾತ್ರ ಮಾಡಿದ್ದೀನಿ. ನೆಕ್ಸ್ಟು ಎಳ್ಳು ಹೋಳ್ಗೆ ಕೂಡ ಮಾಡ್ಕೊಳ್ಳೋದಿದೆ. ಸಾಧ್ಯವಾದಷ್ಟು ಮಾಡಿದೆ, ಇನ್ನೂ ಉಳಿದಿರೋದು ನಾಳೆ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತುಂಬ ರಾತ್ರಿ ಹೊತ್ತಾಯಿತು, ಮಕ್ಕಳನ್ನ ಮಲಗಿಸಿ ಇದನ್ನು ಮಾಡ್ಕೊಳ್ತಾ ಇದ್ದೀವಿ ಇವಾಗ. ಸ್ವಲ್ಪ ಯಜಮಾನ್ರು ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಹೆಲ್ಪ್ ಮಾಡಿದರು ನನಗೆ. ಹಾಗಾಗಿ ಇದೆಲ್ಲ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಮತ್ತು ನಾಳೆ ಹಬ್ಬದ ದಿನ ಒಬ್ಬಳೇ ಮಾಡ್ಕೊಳ್ಳೋದು ಕಷ್ಟ ಆಗಿಬಿಡುತ್ತಲ್ವ. ನೋಡಿ ಇವಾಗ ಇಷ್ಟು ಟೋಟಲಾಗಿ ಆಗಿದೆ. ಸೊ ನಾಳೆ ಹಬ್ಬ ಹೇಗಿರುತ್ತೆ ಅಂತ ನೋಡೋಣ, ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Thanks for watching.